ಅಲ್ಲಿ ಹೋಗಿ ವಿಡಿಯೋಗಿಲ್ಲ
ಇಲ್ಲೇ ಎರಡು ನೂರ
ಈ ಇದ್ರಾಗ ಅಲ್ಲಿ
ಎರಡು ನಲವತ್ತೊಂದು ಅದ್ರ ತೊಂಬತ್ತೊಂದು ಎಷ್ಟು ವರ್ಷ
ಈಗ ಅಷ್ಟು ಜಿ ಪಿ ಎಸ್ ಆಗ್ಯಾವಿಲ್ಲ. ಅಲ್ಲ ಅಲ್ಲ, ನನಗೆ ಎಷ್ಟು ದಿವಸ ಟೈಮ್ ಕೊಡ್ತೀನಿ? ಒಂದು ಟೈಮ್ ಪೀರಿಯಡ್ ಮಾಡ್ಬಿಡು.
ಅಲ್ಲ, ನಾವು ಯಾಕಂದ್ರೆ ಇದನ್ನ ಮುಗಿದ್ಮೇಲೆ ಇನ್ನೊಂದು ದೊಡ್ಡ ಟಾಸ್ಕ್ ಐತೆ, ಅಲ್ಲಿ ಇದು ಮಾಡ್ಬೇಕು. ಅದಕ್ಕೆ ಇದನ್ನ
ಅಲ್ಲಿ ನಲ್ವತ್ತೆರಡು ಎಕರೆಗೆ ಹೋಗ್ಬೇಕು, ಅಷ್ಟು ತಂದು ಕೊಡ್ತೀನಿ, ಹದಿನೈದು ನೂರು ತಂದು ಕೊಡ್ತೀನಿ.
ಟೈಮ್ ಬಾಂಡಿಂಗ್ ಮಾಡ್ಕೋರಿ. ಎಷ್ಟು ಒಂಬತ್ತನೇ ವರ್ಷ ಐತ್ರಿ ಅದೇ.
ಅದಕ್ಕೆ ಇದೊಂದು ಪಾಪ ಅವ್ರಿಗೆ ಒಂದು ಅವಕಾಶ ಐತಿ, ಎಲ್ಲ ಮಾಡೀವಿ, ಕಟ್ ಕೊಟ್ಬಿಡೋಣ ಪಾಪ. ಒಂದು ಶಾಂತಿ ನೆಮ್ಮದಿ ಅಂತ ಇರ್ತಾರ. ಆ ನಿನಗೂ ನೆನೆಸ್ತಾರ, ನಿನಗೂ ಒಳ್ಳೇದಾಗತ್ತೆ, ದೇವ್ರು ಒಳ್ಳೇದು ಮಾಡ್ತಾನೆ.
ಈ ಬ್ಯಾಸಿಗೆ ಒಳಗೆ ಪೂರಾ ಮುಗಿದು
ಎಲ್ಲರೂ ಸಪೋರ್ಟ್ ಮಾಡಿದ್ರೆ
ಹ್ಞೂ ಅದಕ್ಕೆ ಒಟ್ಟು ಹೇಳ್ದಂಗೆ ಒಂದು ಐದು ತಿಂಗಳು ಟಾರ್ಗೆಟ್ ಇಟ್ಕೊ. ಒಂಬತ್ತು ತಿಂಗಳು ಐತೆ, ಜಿ ಪಿ ಆರ್ ಐತೆ.
ಡಿ ಪಿ ಆರ್ ಐತೆ ಸರ್, ಇಲ್ಲಿದು ಐತೆ ಸರ್, ಅಲ್ಲಿದು ಐತೆ ಸರ್, ಎರಡು
ಸರ್, ನಿರ್ಮಿತ ಮಾಡ್ತೀವಿ
ಹಾಂ,
ಕಡೆಯಿಂದ.
ಅವರು ಅವ್ರು ತಗೊಂಡ್
ಅದನ್ನ ಇಮಿಡಿಯೇಟ್ ಫಾಲೋ ಅಪ್ ಮಾಡಿರಿ. ಅದು ಡಿ ಪಿ ಆರ್ ಆಗಿದ್ದರೆ ನನಗೆ ತೊಗೊಂಬಂದು ಕೊಡ್ರಿ ಇಮಿಡಿಯೇಟ್. ಅದನ್ನ ಈಗ ನಿಮ್ಮ ಎರಡು ಕ್ಯಾಬಿನೆಟ್ನಾಗ ಇಳಿಸಿ ಅಪ್ರೂವಲ್ ಮಾಡಿಸಿ. ಯಾವುದು ಮೂವತ್ತಾರು ಕೋಟಿ twenty four into seven ಹುನಗುಂದದ್ದು ಮೂವತ್ತೆರಡು ಕೋಟಿ ರೂಪಾಯಿ ಯು ಜಿ ಡಿ ಮಾಡಿಸೀನಿ.
ಹಾಂ sir, ಹಾಂ sir, upgradation of water supply. Yes sir.
ನಿಮ್ಮದು ಮೂವತ್ತಾರು ಕೋಟಿ ರೂಪಾಯಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿಸೀನಿ ಆಲ್ರೆಡಿ.
ಹಾಂ
ಹ್ಞೂ ಅದಾಗೈತಿ. ಇದೊಂದು ತೊಗೊಂಬಂದ್ಬಿಡ್ರಿ, ಇದೊಂದು ಮಾಡಿಸ್ಕೊಡ್ತೀನಿ ಬಡ ಬಡ ಆಯ್ತು ಕೆಲಸ. ಹಾಂ, ನಿಮ್ಮದು ಮೂವತ್ತಾರು ಕೋಟಿ ಮಂಜೂರಾತಿ ಆತಲ್ಲ, ಇಪ್ಪತ್ನಾಲ್ಕು ತಾಸು ನೀರಿಂದ ಹೆಚ್ಚುವರಿ ಏನು ನಳಗಳಾಗಿದ್ವಲ್ಲ ಅವಕ್ಕೆಲ್ಲವಕ್ಕೂ ಕರೆಕ್ಟಾಗಿ ಕೊಡ್ಬೇಕಲ್ಲ. ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗೈತಿ. ಎರಡು ಸಾವಿರ ಹದಿನಾಲ್ಕರ ಮಾಡಿದ್ ನಾನು, ಮತ್ತು ಈಗ ಇಪ್ಪತ್ತು ನಾಲ್ಕು ಇಪ್ಪತ್ತೈದರ
ಇಪ್ಪತ್ತೈದು ಸರ್ ಈಗ.
ಏನಾದರೂ ನಾನ ಮಾಡವ, ಯಾರು ಮಾಡಕ್ ಬರಲ್ಲ.
ಅವೇನ್ ಲೈಟ್
ಬಸವರಾಜ್, ಯಾಕಂದ್ರೆ ಇಲ್ಲಿದು ಹಂಗ ಕೆಲಸ ಐತಿತ್ತು, ಅಲ್ಲಿ ರೆಡಿ ಆಗ್ಯಾವ. ಈಗ ಅವನ್ನ ವರ್ಕ್ ಆರ್ಡರ್ ಬಂದಾವ, ಈಗ ಅವ್ನು ಕೊಟ್ಬಿಡ್ತಾರ.
ಆಯ್ತು
ಹಾ, ವರ್ಕ್ ಆರ್ಡರ್ ಆಗಿದ್ದು ಕೊಟ್ಬಿಡಪ್ಪ ಆ ಕಡೆ.
ಸರ್.
ಈಗ ಅದನ್ನ ಮಾಡಾಕತ್ತೀನಿ, ಈಗ ಈಗ ಅದಕ್ಕ ಬಂದೀನಿ ಈಗ.
ಬಂದ್ ಬಿಟ್ರ ಅವ್ರ ಬಂದಾರಂತ ಈಗ.
ನೋಡ್ರಿ, ನಮ್ಮ ಮನಿ ವರ್ಷ ಅದಕ್ಕೂ ಬರಂಗಿಲ್ಲ.
ಅಲ್ಲಲ್ಲ, ಈಗ ನಿಮ್ಮದು ಮುಗಿಸಿ ಕೊಟ್ಬಿಡ್ತೀನಿ ನಾವು ಬಡ ಬಡ.
ಹಾ ರೀ, ಇದ ನೋಡ್ರಿ ನಮ್ಗೆ. ಹ್ಞೂ ಆದಷ್ಟು ಮಾಡ್ರಿ.
ಹಾ, ಈಗ ಹೊಳ್ಳಿ ಬಂದಿನಿಲ್ಲ, ಅದಕ್ಕ ಬಂದೀನಿ.
ಯಾಕಂದ್ರ ಈಗಾಗಲೇ ಹತ್ತ್ ಹತ್ತ್ ಹನ್ನೆರಡು ವರ್ಷ ಆತ್ರಿ ಹಾಕಿ, ಕಳಗ ಪಳಗ ಏನು ಉಳ್ದಿಲ್ರಿ ಅದು.
ನಿಮ್ಮ ಆಶೀರ್ವಾದ ಇದ್ರೆ ನಾನು ಗೆಲ್ಸಿರಿಲ್ಲ, ಅದಕ್ಕೆ ಮಾಡಕ ಬಂದೀವಿ ನಾವು ಕೆಲಸ. ಏನು
ಹನ್ನೊಂದ್ ಹದ್ಮೂರನೇ ವರ್ಷ ರೀ ಈಗ. ಮತ್ತ್ ಈಗ ನಮ್ದು ಮಾಡ್ಸಿ ನೋಡ್ರಿ ಸರ, ಎಲ್ಲಾ ನಿಮ್ ಅದ ಕೆಡ್ಸ್ಯಾರ, ಇದು ಬಿಳ್ಸ್ಯಾರಲ್ರಿ ಎಲ್ಲಾ ಅದನ್ನ.
ಹೌದು ಹೌದು ಹೌದು. ಇಲ್ಲಮ್ಮ, ಹೊಳ್ಳಿ ಈಗ ಅಷ್ಟು ತೆಗಿಸಿ ಕಟ್ಟಿಸ್ಕೊಡ್ತೀನಿ, ಎಲ್ಲ ಬೆಳೆಸಿ ಕಟ್ಟಿಸ್ಕೊಡ್ತೀನಿ. ಹಾ, ಹ್ಮ್ ಮಾಡ್ದೆ ಮಾಡ್ದೆ ಮಾಡ್ದೆ.
ಆಯ್ತು ಸರ, ಚಲೋತ್ನ್ಯಾಗ ಮಾಡ್ಕೊಟ್ಟು ಬಿಡ್ರಿ. ಬಡವ್ರು ನಾವ್ ಹಗಲಲ್ಲಿ ಮಾಡ್ಕೊಳೋದು ಆಗೋಲಾರ್ದ್ರಿ ಅದು.
ಈಗ ಯಾರ್ಯಾರು ಒಂದಿಷ್ಟು ಮಂದಿ ಯಾವ ಉಳ್ದಾವ ಅಂತ ನೋಡ್ರಿ, ಯಾರು ಇದ್ರ ಅವ್ರು ಹೇಳ್ಬಿಡ್ರಿ, ಅವ್ರಿಗೂ ಸ್ವಲ್ಪ ಬಂದು ಅದನ್ನ ಇನ್ನೊಂದು ಏಳೆಂಟು ಎಷ್ಟು ಉಳ್ದಾವಪ್ಪ
ಒಂದು ಎಂಟು ಹತ್ತು ಎಂಟರಿಂದ ಹತ್ತು ಉಳ್ದಾವ ಸರ್.
ಆ ಕಡೆ ಒಳಗೆ ಉಳ್ದಾವ.
ಡಾಕ್ಯುಮೆಂಟ್ ಡಾಕ್ಯುಮೆಂಟ್
ಅವ್ರು ಯಾರು ನೋಡ್ರಿ, ಅವ್ರು ಇಲ್ಲಿ ಇದ್ರ ಸರಿ.
ಇಲ್ಲ, ಅವು ತೊಂಬತ್ತೊಂದರೊಳಗೆ
ತೊಂಬತ್ತೊಂದರಾಗ ಉಳ್ದಾವ.
ಹೌದನ?
ಇಲ್ಲಿ ಒಂದೂರ ಎಂಬತ್ತೆಂಟು ಅಂಕರು ಫಿಲ್ ಮಾಡಿದ್ದು ಅದಾವ.
ಅಲ್ರಿ, ನಮ್ದು ರೇಷನ್ ಕಾರ್ಡ್ ಬಂದ್ ಆಗ್ಬಿಟ್ಟೈತ್ರಿ, ಸಸ್ಪೆಂಡ್ ಆಗೈತೆ ಅಂತ ತಹಸೀಲ್ದಾರ್ ಆಫೀಸಿಗೆ ಹೋಗೇ ಬರಾಕುಂತೀರಿ, ಚಾಲೂನ ಮಾಡ್ಕೊಡವಲ್ರಿ. ನಮ್ಗೆ ಎರಡ್ ಸಾವಿರನೂ ಇಲ್ಲ, ರೇಷನ್ ಅಕ್ಕಿನೂ ಇಲ್ಲ, ರೇಷನ್ ಕಾರ್ಡುನು ಇಲ್ಲ.
ರೇಷನ್ ಕಾರ್ಡ್
ನೀವು ಏನ್ ಮಾಡ್ತೀರಿ ಮೈಬು?
ಇಲ್ಲ, ರೇಷನ್ ಕಾರ್ಡ್ ಮಾತ್ರ ಸ್ಥಗಿತ ಅದಾವ ಸರ್. ಈಗ ಅವಾಗ್ಲಿಂದನೂ ಸ್ಥಗಿತ ಅದ ಸರ್, ಎರಡು ವರ್ಷದಿಂದ.
ಅಲ್ಲ ಅಲ್ಲ, ಈಗ ಸ್ಟಾಪ್ ಅದಾವು, ತಿದ್ದುಪಡಿ ಮಾಡಾಕತ್ತಾರಲ್ಲ.
ಸಣ್ಣ ಸಣ್ಣ ಅದಾವ್ರಿ ಮಕ್ಳ, ಆರ್ ಮಕ್ಳ.
ತಿದ್ದುಪಡಿ ಮಾಡಾಕತ್ತಾರ ಸರ್, ಅವ್ರದ್ದು ರಿಜೆಕ್ಟ್ ಆಗಿದ್ದಕ್ಕೆ ಹೊಸದ.
ಏ ಅಪ್ಪ, ಯಾರ ಕರ್ಕೊಂಡು ಹೋಗು, ತಿಳುವಳಿಕೆ ಇದ್ದವ್ರಿಗೆ ಕರ್ಕೊಂಡು ಹೋಗು.
ಅಡ್ಯಾಡ್ತಾಳ್ರಿ.
ಇಲ್ರಿ, ಇವ್ರಿಗೆ ಹೇಳಿದ್ರಿ ನಾನು ಕಿವಿ ಕಷ್ಟ ಬಂದಿದ್ದೀನಿ.
ಇರ್ರಿ ಬಾಪುನೆ
ಆಯ್ತಮ್ಮ,
ಈಗ ಹೊಸದಿದ್ದಂಕೂ ಆಗಲ್ಲ ಸರ್, ರಿಜೆಕ್ಟ್ ಆಗಿದ್ವಿಲ್ಲ ಅವು.
ಅಡ್ಯಾಡಕತ್ತಾಳ್ರಿ ಸರ. ಸಣ್ಣ ಸಣ್ಣ ಅದಾವ್ರಿ ಮಕ್ಳು.
ಇಲ್ಲ ಹಾ ಐತಿಲ್ಲಮ್ಮ.
ಐತ್ರಿ.
ಐತ್ರಿ.
ಹಾ ಮತ್ತ
ನಮ್ಗೇನಿಲ್ಲ ನೋಡ್ರಿ, ಎರಡ್ ಸಾವಿರನಿಲ್ಲ, ಅಕ್ಕಿದನಿಲ್ರಿ.
ಯವ್ವ ತಾಯಿ, ಇಳಕಲ್ ನಗರದ ಎಸ್ ಆರ್ ಕೆ ಬಡಾವಣೆ, ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ ಬಡಾವಣೆ ಅಂತ ಹೇಳಿ ಹಿಂದಿನ ನಮ್ಮ ಎರಡ್ ಸಾವಿರ ಹದಿನೇಳು ಹದಿನೆಂಟರಾಗ ನಮ್ಮ ನಗರಸಭೆಯವರು ಈ ಒಂದು ಏನು ಬಡಾವಣೆಯನ್ನ ಇವತ್ತು ನೇಮಕ ಮಾಡಿದ್ರು.
ಅಲ್ಲ ರೀ.
ಈ ಹಿಂದೆ ನಮ್ಮ ತಾಯಿಯವರು ಶಾಸಕರಿದ್ದಾಗ ಹನ್ನೊಂದು ಎಕರೆ ಭೂಮಿಯನ್ನ ನಾವು ಆಶ್ರಯ ಯೋಜನೆಗಾಗಿ, ಬಡವರಿಗಾಗಿ ಇವತ್ತು ನಾವು ಮನೆಗಳನ್ನು ಕಟ್ಟಿಕೊಡ್ಬೇಕು, ಅವ್ರಿಗೆ ನಿವೇಶನ ಕೊಟ್ಟು ಮನೆಗಳನ್ನು ಕಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಎರಡ್ ಸಾವಿರದ ಮೂರರಲ್ಲಿ ಎರಡ್ ಸಾವಿರ ಎರಡು ಮೂರರಲ್ಲಿ ಈ ಭೂಮಿಯನ್ನು ನಾವು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಖರೀದಿಯನ್ನು ಮಾಡಿದ್ವಿ. ಇಲ್ಲಿ ಸುಮಾರು ಮುನ್ನೂರ ಮೂವತ್ನಾಲ್ಕು ಏನು ಪ್ಲಾಟ್ಗಳನ್ನು ಮಾಡಿ ಆ ಬಡವರಿಗೆ ನಾವು ಹಕ್ಕುಪತ್ರ ಕೂಡ ನನ್ನ ಅಧಿಕಾರದ ಅವಧಿಯಲ್ಲಿ ನಾನು ವಿತರಣೆಯನ್ನು ಮಾಡಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಮನೆ ಕಟ್ಟಿಕೊಡ್ಬೇಕು, ಯಾಕಂದರೆ ನಿವೇಶನ ಇದೆ, ಪಾಪ ಭಾಳಷ್ಟು ಬಡವರು ಮನೆ ಕಟ್ಕೊಳ್ಳೋಕೆ ಆಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿರುವಂಥ ಆ ಬಡವರಿಗೆ ಬಿ ಪಿ ಎಲ್ ಕಾರ್ಡ್ನಲ್ಲಿ ಬಿಲೋ ಪೋವರ್ಟಿ ಲೈನ್ ಕೆಳಗಡೆ ಇರುವಂಥವ್ರಿಗೆ ಏನು ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಅವಕಾಶಗಳಿದ್ದಾವೆ. ಆ ಒಂದು ಅವಕಾಶವನ್ನು ಅವ್ರಿಗೆ ಒದಗಿಸೋಕ್ಕೋಸ್ಕರ ಈಗಾಗಲೇ ನಾನು ಮತ್ತೆ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಶಾಸಕನಾದ ಮೇಲೆ ಅವ್ರಿಗೆ ಈಗಾಗಲೇ ಹಿಂದಿನ ಸರ್ಕಾರದಲ್ಲೇ ಹಿಂದಿನ ಅವಧಿಯಲ್ಲೇ ನಾನು ಮಂಜೂರಾತಿಯನ್ನು ಮಾಡಿದ್ದೆ. ನಮ್ಮ ಎಸ್ ಎಂ ಪಾಟೀಲ್ ಅಂತ ಹೇಳಿ ಗುತ್ತಿಗೆದಾರರು ಕಾರ್ಯವನ್ನು ಕೂಡ ಪ್ರಾರಂಭ ಮಾಡಿದ್ರು. ಮನೆಗಳನ್ನು ನೋಡ್ತಾ ಇದ್ದೀರಿ ನೀವು, ಕಾಣ್ತಿದೆ ಅಲ್ಲಿ. ಆ ಮನೆಗಳನ್ನು ನಿರ್ಮಾಣ ಮಾಡುವಂಥದ್ದಲ್ಲಿ ಎರಡ್ ಸಾವಿರ ಹದಿನೆಂಟರಲ್ಲಿ ಏನು ಗೆದ್ದಂತ ಸನ್ಮಾನ್ಯ ದೊಡ್ಡನಗೌಡ ಪಾಟೀಲ್ ಅವರು ಆ ಮನೆಗಳನ್ನ ನಿಲ್ಲಿಸಿದ್ರು. ಕಟ್ಟಡ ಮಾಡುವಂತ ಬಡವರು ಮನೆಗಳನ್ನು ನಿಲ್ಲಿಸಿದ್ರು, ಉದ್ದೇಶಪೂರ್ವಕವಾಗಿ ನಿಲ್ಲಿಸಿದ್ರು. ಎರಡ್ ಸಾವಿರ ಇಪ್ಪತ್ತ್ ಮೂರವರೆಗೂ ಕಟ್ಟಡ ಮಾಡಲಿಲ್ಲ. ನಾವು ಅನೇಕ ಹೋರಾಟ ಮಾಡಿದ್ವಿ ಇವ್ರ ಪರವಾಗಿ. ಇವತ್ತು ಅವ್ರಿಗೆ ಹಕ್ಕುಪತ್ರ ಕೊಡಿಸುವಂತ ಹಿಡಿದು ಎಲ್ಲರಲ್ಲಿ ಹೋರಾಟವನ್ನು ಮಾಡಿದ್ರು ಕೂಡ ಅವರು ಯಾವುದೇ ಲೆಕ್ಕಿಸದೆ ಅವರ ಅಧಿಕಾರ ಅವಧಿಯಲ್ಲಿ ಏನು ನಲವತ್ತೆರಡು ಎಕರೆ ನಾವು ಭೂಮಿ ತೆಗೆದುಕೊಂಡು ಅಲ್ಲಿ ಹದಿನೈದು ನೂರ ಅರವತ್ತು ಹಕ್ಕುಪತ್ರಗಳನ್ನು ಮಾಡಿದ್ವಿ. ಇಲ್ಲಿ ಮುನ್ನೂರ ಮೂವತ್ನಾಲ್ಕು ಹಕ್ಕುಪತ್ರಗಳನ್ನು ಮಾಡಿದ್ವಿ. ಮತ್ತು ಗುರ್ಲಿಂಗಪ್ಪ ಕಾಲೋನಿಯಲ್ಲಿ ಸುಮಾರು ಒಂದೂರ ಎಂಬತ್ನಾಲ್ಕು ಹಕ್ಕುಪತ್ರಗಳನ್ನ ನಾವು ವಿತರಣೆ ಮಾಡಿದ್ವಿ. ಅವನ್ನೆಲ್ಲವನ್ನು ಸ್ಥಗಿತಗೊಳಿಸಿದ್ರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮತ್ತೆ ಇವತ್ತು ಜನರ ಆಶೀರ್ವಾದ ನಾನು ನಾನು ಏನು ಅಧಿಕಾರಕ್ಕೆ ಬಂದಿದ್ದೀನಿ, ಅವರಿಗೆ ನಿವೇಶನ ನಾನೇ ಕೊಟ್ಟಿದ್ದೆ. ಇವತ್ತು ಮನೆ ಕಟ್ಟಿಕೊಡೋದಕ್ಕೆ ಈಗಾಗಲೇ ಸರ್ಕಾರ ಸುಮಾರು ಒಂದು ಸಾವಿರ ಮನೆಗಳನ್ನು ಇವತ್ತು ರಾಜೀವ್ ಗಾಂಧಿ ವಸತಿ ನಿಗಮ ಮಂಜೂರಾತಿ ಮಾಡಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಸಚಿವರಾದಂಥ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಏನು ಒಂದು ಸಾವಿರ ಮನೆಗಳನ್ನು ಇಳಕಲ್ಲಿಗೆ ಕೊಟ್ಟಿದ್ದಾರೆ ಮತ್ತು ಗ್ರಾಮೀಣಕ್ಕೆ ಹದಿನೈದು ನೂರು ಮನೆಗಳನ್ನು ಕೊಟ್ಟಿದ್ದಾರೆ ಮತ್ತು ಹುನಗುಂದಕ್ಕೆ ಕೂಡ ಐದುನೂರು ಮನೆಗಳನ್ನು ಕೊಟ್ಟಿದ್ದಾರೆ. ಐದುನೂರು ಮನೆಗಳನ್ನು ಕಟ್ಟಡಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಆ ಅನುದಾನದಲ್ಲಿ ಇವತ್ತು ಅವರಿಗೆ ಒಂದು ಸಾವಿರ ಮನೆಗಳನ್ನು ಕಟ್ಟೋದಕ್ಕೆ ಈಗ ಮುನ್ನೂರ ಮೂವತ್ತ್ನಾಲ್ಕು ಇಲ್ಲಿ ಮನೆಗಳನ್ನು ಕಟ್ಟುವಂಥದ್ದು ಮತ್ತು ನಲವತ್ತೆರಡು ಎಕರೆಯಲ್ಲಿ ಸುಮಾರು ಏಳ್ನೂರ ಚಿಲ್ಲರ ಅಲ್ಲಿ ಇನ್ನೂ ಉಳಿದಂಥ ಮನೆಗಳನ್ನು ಅಲ್ಲಿ ಕಟ್ಟಡ ಮಾಡೋದಕ್ಕೆ ಈಗಾಗಲೇ ಸರ್ಕಾರ ಆದೇಶ ಮಾಡಿದೆ. ಅದಕ್ಕೆ ನಮ್ಮ ಎಸ್ ಎಂ ಪಾಟೀಲ್ ಏನು ಹಿಂದೆ ಅವರೇ ಗುತ್ತಿಗೆಯನ್ನು ಪಡೆದು ಇದು ಪ್ರಾರಂಭ ಮಾಡಿದ್ರು. ಅವನ್ನ ಉದ್ದೇಶಪೂರ್ವಕವಾಗಿ ಇವರು ಹಿಂದಿನ ಶಾಸಕರು ಏನು ಮನೆಯನ್ನು ಕಟ್ಟಬಾರ್ದು ಅಂತೇಳಿ ಅವ್ರ ಮೇಲೆ ಅನೇಕ ಆರೋಪಗಳನ್ನು ಮಾಡಿದರು. ದುಡ್ಡು ಕಟ್ಕೊಂಡು ಓಡೋಗ್ಯಾರ. ಹಿಂದಿನ ಅಧ್ಯಕ್ಷರು ಕೂಡ, ನಗರಸಭೆ ಅಧ್ಯಕ್ಷರಿದ್ರು ಒಬ್ರು ಮೇಡಮ್ ಅವರು, ಅವರು ಕೂಡ ಆರೋಪ ಮಾಡಿದರು, ಏನು ಗುತ್ತಿಗೆದಾರರು ದುಡ್ಡು ತಗೊಂಡು ಓಡೋಗ್ಯಾರ, ಅದನ್ನ ಶಾಸಕರು ತಗೊಂಡು ತಿಂದಾರ, ನಮ್ಮ ಮೇಲೆಲ್ಲ ಆರೋಪ ಮಾಡಿದ್ರು. ಶಾಸಕರು ತಿಂದರು, ಎಲ್ಲಿ ತಿಂದ್ರು, ಹೆಂಗ್ ತಿನ್ನಾಕ ಬರುತ್ತೆ ಅನ್ನೋದು ಅವ್ರಿಗೆ ಕಾನೂನಿನ ಅರಿವಿಲ್ಲ. ಅವ್ರ ಅವಧಿಯಲ್ಲಿ ಡಿ ಸಿ ಕೂಡ ಮನವಿ ಮಾಡಿಕೊಂಡ್ರು, ಇದು ತನಿಖೆ ಆಗ್ಬೇಕು ಅಂತ. ಅವ್ರದೇ ಸರ್ಕಾರ ಇತ್ತು, ಅವ್ರದೇ ಜಿಲ್ಲಾಧಿಕಾರಿಗಳಿದ್ರು, ಅವರೇ ಶಾಸಕರಿದ್ದಾಗ ತನಿಖೆ ಮಾಡಿಸುವಂತ ಎಲ್ಲಿ ಬರುತ್ತೆ ತನಿಖೆ ಮಾಡುವಂಥದ್ದು? ತಪ್ಪಾಗಿದ್ರಲ್ಲ ತನಿಖೆ ಆಗೋದು. ಇಂಥವೆಲ್ಲ ಉದ್ದಾಟತನದಿಂದ ಬಡವ್ರ ಹೊಟ್ಟೆ ಮೇಲೆ ಕಾಲು ಕೊಡುವಂಥ ಕೆಲಸ ದೊಡ್ಡಗೌಡ ಪಾಟೀಲ್ ಮಾಡಿದ ಮತ್ತು ಅಧಿಕಾರಿಗಳು ಕೂಡ ಮಾಡಿದ್ರು ಅವ್ರ ಜೊತೆಗೆ ಸೇರ್ಕೊಂಡು. ನಗರಸಭೆ ಪೌರಾಯುಕ್ತ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ನಾವು ಅನೇಕ ಹೋರಾಟಗಳನ್ನು ಮಾಡಿ ಮನವಿ ಮಾಡಿಕೊಂಡ್ರು ಕೂಡ ನಮ್ಮನ್ನು ಯಾರನ್ನೂ ಕ್ಯಾರೆ ಅನ್ನಲಿಲ್ಲ ಹಿಂದಿನ ಸರ್ಕಾರದಲ್ಲಿ. ನಾವು ಅದಕ್ಕೆ ಈಗ ಮನೆ ಕಟ್ಟಿಕೊಡುವಂಥ ನಿಟ್ಟಿನಲ್ಲಿ ಈಗ ನಮ್ಮ ಎಸ್ ಎಂ ಪಾಟೀಲ್ ಅವರು ಗುತ್ತಿಗೆದಾರರು ಈಗಾಗಲೇ ಮನೆ ಕಟ್ಟಡವನ್ನು ಪ್ರಾರಂಭ ಮಾಡಿದ್ದಾರೆ. ಸುಮಾರು ಆರು ತಿಂಗಳಲ್ಲಿ ಅವರು ಮನೆ ಮುಗಿಸ್ಕೊಡುವಂಥ ವಿಚಾರದಲ್ಲಿ ಈಗ ಹೊಂದಿದ್ದಾರೆ. ಇವತ್ತು ಈ ಮನೆಗಳಾಗಿರ್ಬೋದು, ಇಲ್ಲಿ ಮುನ್ನೂರ ಮೂವತ್ತ್ನಾಲ್ಕು ಮತ್ತು ಅಲ್ಲಿ ಏಳು.